ಹಾಯ್ ಎಲ್ಲರಿಗೂ. ಭಾಳ ದಿನ ಆಗಿತ್ತು ನಾನೊಂದು ಸ್ಯಾರಿ ವಿಡಿಯೋ ಮಾಡ್ಬೇಕಂಥೇಳಿ. ಯಾಕಂದ್ರೆ ನಾನು ಸ್ಯಾರಿದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಒಂದೂವರೆ ವರ್ಷನ ಆಗಕ್ಕೆ ಬಂತು. ಅದಕ್ಕೆ ಒಂದಿಷ್ಟು ಸ್ಯಾರೀಸ್ನ ಹಾಕಬೇಕು, ಒಂದಿಷ್ಟು ವಿಡಿಯೋ ಮಾಡಿ ಅಂಥೇಳಿ ಅಂದ್ಕೊಳಕತ್ತಿದ್ದೆ. ಬಟ್ ಇವತ್ತು ಟೈಮ್ ಕೂಡ ಬಂತು. ನನ್ನ ಕಡೆ ಒಂದಿಷ್ಟು ಚಲೋ ಸ್ಯಾರೀಸ್ ಅದಾವು, ಭಾಳ ಮೆತ್ತಗೆ ಮತ್ತು ಭಾಳ ಕಡಿಮೆ ರೇಟಿಗೆನ ಕೊಟ್ಟಿರ್ತೀನಿ. ಇದು ನೋಡ್ಬೋದು ನೀವು, Cotton saree ಇದು. ಪೂರ್ತಿ ಸೀರೆ ತುಂಬ ಇದೇ ಟೈಪ್ ವರ್ಕ್ ಐತಿ. ಇದು ಒಂಥರ ಹೆಂಗೆ ಲುಕ್ ಕೊಡ್ತೈತಂದ್ರೆ ಕಾಸ್ಟ್ಲಿ ಸೀರೆಗತೆ ಅನಿಸ್ತತಿ ಉಟ್ಟಾಗ. ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ಹಾಕಾಕತ್ತೀನಿ ನಾನು. ಬ್ಲೌಸ್ ನಾನು ಸ್ಟಿಚ್ ಮಾಡ್ಕೊಂಡಿದ್ದು. ನಾನು ಇದೇ ಟೈಪ್ ಸ್ಯಾರಿ ಗ್ರೀನ್ ಕಲರ್ ತೊಗೊಂಡಿದ್ದೆ. ನನಗೆ ಪರ್ಸ್ನಲಿ ಈ ಸೀರೆ ಭಾಳ ಇಷ್ಟ ಆಗಿದ್ವು. ಕಾಟನ್ನು ಉಬ್ಬುದಿಲ್ಲ, ಈ ಬ್ಯಾಸ್ಗೆಗೆಲ್ಲ ಭಾಳ ಚಲೋ ಅನ್ನಿಸ್ತಾವ. ಆಮೇಲೆ ಗ್ರ್ಯಾಂಡ್ ಲುಕ್ಕನ್ನು ಕೊಡ್ತಾವ. ಇದ್ರೊಳಗೆ ಕಲರ್ಸ್ ಅದಾವ. ಇದೊಂದು ಸ್ವಲ್ಪ ಲೈಟ್ ಆರೆಂಜು ಮತ್ತು ವೈಟ್ ಮಿಕ್ಸ್ ಐತಿ. ಇದು ಯೆಲ್ಲೋ ಕಲರ್ ಐತಲ್ಲ, ಅದು ಇದ್ರಷ್ಟು ಮೆತ್ತಗೆ ಬರೋದಿಲ್ಲ, ಸೇಮ್ ಕ್ವಾಲಿಟಿನ, ಬಟ್ ಅದು ಒಂದು ಸ್ಯಾರಿ ಹಂಗೈತಿ, ಸ್ವಲ್ಪ ಬಿರುಸು ಬಂದೈತಿ. ಇದು ಸೇಮ್ ಕ್ವಾಲಿಟಿನ. ಇದು ಆನಿಯನ್ ಪಿಂಕ್ ಅಂತ ಮತ್ತು ಗೋಲ್ಡ್ ಕಲರ್ ಮಿಕ್ಸ್ ಐತಿ. ನೋಡ್ಬೋದು ನೀವು ಎಷ್ಟು ಲುಕ್ ಐತೆ ಅಂತೇಳಿ ಸ್ಯಾರಿ. ಕಲರೂ ಅಷ್ಟೇ ಲೈಟ್ ಕಲರ್ ಅದಾವ. ನಿಮ್ಗೆ ಯಾರಿಗಾರ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ನನ್ಗೆ ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ನಂಬರ್ ಹಾಕ್ತೀನಿ ನಾನು. ಇದು ಬಾರ್ಡರ್ ಸೀರೆ, ಮರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಮಿಕ್ಸ್ ಐತಿ. ಇದ್ರೊಳಗೆ ಮೂರು ಸ್ಯಾರೀಸ್ ಅದಾವು, ಮೂರು ಕಲರ್ ಅದಾವು. ನೀವು ನೋಡ್ಬೋದು. ಪೂರ್ತಿ ಸ್ಯಾರಿ ಬಿಚ್ಚಾಕ ನನ್ಗೆ ಮತ್ತು ವಾಪಸ್ ಫೋಲ್ಡ್ ಮಾಡೋಕೆ ಪ್ರಾಬ್ಲಮ್ ಆಗ್ತದೆ ಅಂಥೇಳಿ ನಾನು ಪೂರ್ತಿ ಬಿಚ್ಚಾಕತ್ತಿಲ್ಲ. ನಿಮ್ಗೆ ಯಾವ್ದು ಇಷ್ಟ ಆಗ್ತತ್ತಲ್ಲ ಅದನ್ನು ನನ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದ್ರೆ ಅಂದ್ರೆ ನಾನು ನಿಮ್ಗೆ ಪೂರ್ತಿ ಸ್ಯಾರಿದು ವಿಡಿಯೋ ಕಳಿಸ್ತೀನಂತ. ಇದು ಬ್ಲೌಸ್ ಈ ಟೈಪು ಪ್ಲೇನಾಗಿ ಬಂದೈತಿ. ನೀವು ವರ್ಕನ್ನು ಮಾಡಿಸ್ಬೋದು ಅಥವಾ ಬಾರ್ಡರ್ ಬಾರ್ಡರ್ಲೇ ನೀವು ಡಿಸೈನು ಮಾಡ್ಕೊಳ್ಬೋದು. ಈಗಂತೂ ಟ್ರೆಂಡಿ ಬ್ಲೌಸ್ ಬಂದಾವ, ಬಾರ್ಡರ್ಲೇನೆ ವರ್ಕ್ ಮಾಡ್ಕೋಬೋದು, ಆ ಟೈಪ್ನು ಮಾಡ್ಬೋದು ಬಾರ್ಡರ್ ಸೀರೆಗೆ. ಇದ್ರೊಳಗೆ ಮೂರು ಕಲರ್ ಅದಾವ ಅಂತ ಹೇಳಿದ್ದೆ ಅಲ್ಲ, ಇವ ಪಿಂಕ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನ್ ಐತಿ, ಮರೂನ್ ಕಲರು ಮತ್ತು ಮೆಹಂದಿ ಕಲರ್ ಕಾಂಬಿನೇಷನ್ ಅದಾವ. ಇವು ಮೂರು ಸೀರೆ ಅದಾವ ಇದ್ರೊಳಗೆ. ನಾನು ರೇಟನ್ನು ಸ್ಕ್ರೀನ್ ಮೇಲೆ ಹಾಕೀನಿ, ನೀವು ನೋಡ್ಬೋದು. ಇಷ್ಟು ಕಮ್ಮಿಗೆ ಎಲ್ಲೂ ಸಿಗುವುದೇ ಇಲ್ಲ ಸ್ಯಾರೀಸು. ಆಮೇಲೆ ಕ್ವಾಲಿಟಿನೂ ಅಷ್ಟೇ ಚಲೋ ಅದಾವೆ. ಇದು ಅದಕ್ಕಿಂತ ಸ್ವಲ್ಪ ಗ್ರ್ಯಾಂಡನೇ ಬರ್ತೈತಿ ಸ್ಯಾರಿ. ಪೂರ್ತಿ ಸಿಲ್ವರ್ ಕ ಝರಿ ವರ್ಕ್ ಐತಿ ಪೂರ್ತಿ ಸ್ಯಾರಿನೂ. ಕಲರ್ ಕಾಂಬಿನೇಷನ್ನು ಚಲೋ ಐತಿ. ಲೈಟ್ ಪಿಂಕ್ ಬ್ಲೌಸ್ ಬರ್ತೈತಿ ಪ್ಲೇನ್, ಆಮೇಲೆ ಬಾರ್ಡರ್ ಬರ್ತೈತಿ, ಸ್ವಲ್ಪ ಹೆವಿನ ಐತಿ ಬಾರ್ಡರ್ನು ಇದ್ರದ್ದು. ಇದು ಲೈಟ್ ಗ್ರೀನ್. ನಿಮ್ಗೆ ವಿಡಿಯೋ ಒಳಗೆ ಕಲರ್ ಚೇಂಜ್ ಆಗ್ತೈತಲ್ಲ, ಅದಕ್ಕೆ ನಾನು ನಿಮ್ಗೆ ಕಲರ್ ಹೇಳಾಕತ್ತೀನಿ. ಯಾಕಂದ್ರೆ ವಿಡಿಯೋ ಒಳಗೆ ಬೇರೆ ಕಲರ್ ಬರ್ತಿರ್ತೈತಿ, ರಿಯಲಾಗಿ ನೋಡಿದಾಗ ಬೇರೆ ಕಲರ್ ಕಾಣಿಸ್ತಿರ್ತೈತಿ ಸಮ್ಟೈಮ್ಸ್. ಅದಕ್ಕೆ ನಾನು ನಿಮ್ಗೆ ಕಲರ್ ಹೇಳಾಕತ್ತೀನಿ. ಇದ್ರೊಳಗೆ ಮೂರು ನಾಲ್ಕು ಅದಾವ, ನಾಲ್ಕು ಐದು ಸೀರೆ ಅದಾವ, ಬಟ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಅದಾವು. ಇದ್ರೊಳಗೆ ಲೀಫ್ ಡಿಸೈನ್ ಐತಿ, ಪೂರ್ತಿ ಸ್ಯಾರಿನೂ ವರ್ಕ್ ಇರ್ತೈತಿ. ಇದ್ರೊಳಗೆ ಡಿಸ್ಟಂಪರ್ ಕಲರ್ನು ಹೇಳ್ತಾರಲ್ಲ ಇದಕ್ಕೆ, ಆ ಕಲರ್ ಇದು. ಆಮೇಲೆ ಒಂದು ಸಿಲ್ವರ್ ಕಲರ್ ತೊಗೊಂಡಿದ್ದೆ ನಾನು. ಇದು ಸಿಲ್ವ ಸಿಲ್ವರ್ ಕಲರ್, ಇದು ಚಲೋ ಐತಿ ಸ್ಯಾರಿ.
ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಇದ್ರೊಳಗೆ ಸ್ಟೋನ್ ಐತಿ ನೋಡ್ರಿ, ತಿಕ್ಕಿದ್ರೂ ಹೋಗಾಕತ್ತಿಲ್ಲ. ಇದ್ರೊಳಗೆ ನಾಲ್ಕು ಕಲ್ ನಾಲ್ಕು ಕಲರ್ಸ್ ಅದಾವು, ಸೇಮ್ ಕ್ವಾಲಿಟಿನ ಅದಾವು, ಬಟ್ ಡಿಸೈನ್ ಅಷ್ಟು ಚೇಂಜ್. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಮಾರ್ಕ್ ಮಾಡಿ ಕಳಿಸಿದ್ರು ನಾನು ಅದು ನಿಮ್ಗೆ ಪೂರ್ತಿ ಸ್ಯಾರಿದು ವಿಡಿಯೋ ಮಾಡಿ ಕಳಿಸ್ತೀನಂತೆ. ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ಶಾಟ್ ತೊಗೋಬೋದು. ಇದರೊಳಗೆ ಆಲ್ಮೋಸ್ಟ್ ಬ್ಲೌಸ್ ಪೀಸ್ ಪ್ಲೇನೇ ಬಂದಾವ, ಬಾರ್ಡರ್ ಇರೋದು ಮತ್ತು ಒಳಗೆಲ್ಲ ಪ್ಲೇನ್ ಬಂದಾವ. ಇದು ಅದ್ರದ್ದು ಕ್ವಾಲಿಟಿ, ಬಟ್ ಇದು ಚ ಡಿಸೈನ್ ಚೇಂಜ್ ಐತಿ. ಇದು ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಮರೂನ್ ಕಲರು ಮತ್ತು ಪಿಂಕ್ ಆನಿಯನ್ ಮತ್ತು ಗೋಲ್ಡನ್ ಕಲರ್ ಹಿಂಗೆ ಕಾಂಟ್ರಾಸ್ಟ್ ಮೇಲೆ ಐತಿ ಇದು ಸ್ಯಾರಿ. ಇದು ಚಲೋ ಐತಿ ಕಲರ್. ನಿಮ್ಗೆ ವಿಡಿಯೋ ಒಳಗೆ ಹೆಂಗೆ ಕಾಣಕತ್ತೈತೆ ಗೊತ್ತಿಲ್ಲ, ಬಟ್ ಉಟ್ಟಾಗ ಮಾತ್ರ ಭಾರಿ ಗ್ರ್ಯಾಂಡಾಗಿ ಕಾಣಿಸ್ತೈತಿ. ಸೇಮ್ ಕ್ವಾಲಿಟಿನ ನಾನು ಕೊಟ್ಟೀನಿ, ಅದಕ್ಕೆ ಹೇಳಕತ್ತೀನಿ. ನಿಮ್ಗೆ ಯಾರಿಗಾರ ಬೇಕಂದ್ರೆ ಸ್ಕ್ರೀನ್ಶಾಟ್ ತೊಗೋರಿ. ಇದ್ರೊಳಗೆ ಇವು ಮೂರು ಸೀರೆ ಅದಾವು. ಇದ್ರೊಳಗೆ ಆ್ಯಕ್ಚುಲಿ ಸಿಕ್ಸ್ ಪೀಸ್ ಇತ್ತು, ಇದು ಮೂರು ಪೀಸ್ ಉಳ್ದೈತಿ. ಇದು ಬಿಚ್ಚಿ ತೋರ್ಸಕ್ಕೆ ಮಡ್ಚೋದು ಭಾಳ ಕಷ್ಟ ಆಗ್ತೈತಿ, ಯಾಕಂದ್ರೆ ಭಾಳ ಸಣ್ಣಗೆ ಮಡ್ಚಾರ, ಅದಕ್ಕಾಗಿ ನಾನು ಪೂರ್ತಿ ಬಿಚ್ಚಾಕತ್ತಿಲ್ಲ. ಇದ್ರೊಳಗೆ ಮೂರು ಕಲರ್ ಅದಾವು, ಸ್ಕ್ರೀನ್ಶಾಟ್ ತೊಗೋಬೋದು ನೀವು ಬೇಕಂತ ಹೇಳಿದ್ರೆ. ಅದಾದಮೇಲೆ ನಾನು ಡೈಲಿ ವೇರ್ ಸ್ಯಾರೀಸು ಸ್ವಲ್ಪ ಅದಾವ. ಇದ್ರೊಳಗೆ ಭಾಳ ವೆರೈಟಿ ಅದಾವ, ಸಿಲ್ಕ್ ಮತ್ತು ನಾರ್ಮಲ್ ಸ್ಯಾರೀಸ್, ಡೈಲಿ ವೇರ್ ಸ್ಯಾರೀಸು ಮತ್ತು ಕ್ರೇಪ್ ಟೈಪ್ ಬಟ್ಟೆ ಬರುತ್ತಲ್ಲ ಆ ಟೈಪ್ ಸ್ಯಾರೀಸ್ನು ಅದಾವು. ಹಾಗಾಗಿ ರೇಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾವೆ. ನಿಮ್ಗೆ ಡೈಲಿ ವೇರ್ಗೆ ಯಾರಿಗಾರ ಬೇಕಂದ್ರೆ ಸ್ಕ್ರೀನ್ಶಾಟ್ ತೊಗೋರಿ. ಅದಕ್ಕೆ ನಾ ಒಂದೊಂದು ಒಂದೊಂದು ಹಾಕಾಕತ್ತೀನಿ. ಸ್ಕ್ರೀನ್ಶಾಟ್ ತೊಗೊಂಡು ನೀವು ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ಲಾಸ್ಟಿಗೆ ವೀಡಿಯೋ ಎಂಡಿಗೆ, ಪೂರ್ತಿ ವೀಡಿಯೋ ನೋಡಿರಿ. ಆ ನಂಬರಿಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮ್ಗೆ ಅದ್ರ ಡೀಟೇಲ್ಸ್ ಕಳಿಸ್ತೀನಂತ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. Thank you.